Hi hello, welcome back to Revathi Kannada vlog. Friends, ನಾನಿವತ್ತು ನವರಾತ್ರಿಗೆ ನೀವು ಯಾವ ರೀತಿ ಪೂಜಾ ಸಿದ್ಧತೆಯನ್ನು ಮಾಡ್ಕೊಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಒಂದೇ ದಿವಸ ಬಾಕಿ ಇರೋದು, ಮಹಾಲಯ ಪಿತೃಪಕ್ಷ ಮುಗ್ದೋಗುತ್ತೆ. ನಾವು ಇನ್ನು ನಾಳೆ ಅಮಾವಾಸ್ಯೆ ದಿನ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡು ಮತ್ತು ಸೋಮವಾರ ನಾವು ಪೂರ್ತಿಯಾಗಿ ದೇವರ ವಸ್ತುಗಳನ್ನೆಲ್ಲ ಕ್ಲೀನ್ ಮಾಡಿ ಕಳಸನ ನಾವು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಹಾಗೆ ನವರಾತ್ರಿ ಪೂಜೆನ ಯಾರೆಲ್ಲ ಮಾಡ್ತೀರಾ, ಒಂದು ದಿವಸ ಮಾಡ್ತಿರೋ, 3 ದಿವಸ ಮಾಡ್ತಿರೋ, 5 ದಿವಸ ಮಾಡ್ತಿರೋ ಅಥವಾ 9 ದಿವಸನೂ ನವರಾತ್ರಿ ಪೂಜೆನ ಮಾಡೋ ಅಂಥವ್ರು ಮಾಡ್ಕೋಬೋದು. ಆದರೆ ನಾವು ಹೆಣ್ಮಕ್ಳು ಪೀರಿಯಡ್ಸ್ ಎಲ್ಲ ಸಮಸ್ಯೆ ಇದ್ದಾಗ ಮನೇಲಿ ಮತ್ತೆ ಯಾರಾದರೂ ಮಾಡ್ತಾರೆ ಅನ್ನೋಂಗಿದ್ರೆ ನೀವು 9 ದಿವಸನೂ ಮಾಡ್ಕೋಬೋದು. ಇಲ್ಲ 9 ದಿವಸನೂ ಸಿಗುತ್ತೆ ಅಂದರೆ ಮನೇಲಿ ಸಿಂಪಲ್ಲಾಗಿ 9 ದಿವಸನೂ ನವರಾತ್ರಿ ಪೂಜೆನ ಮಾಡ್ಕೊಬೋದು. ಆದರೆ ನಾನು ಯಾವ ರೀತಿ ಅಂದರೆ ಮನೇಲಿ ಪೂಜೆ ಮಾಡಿ ನಮ್ಮ ಮನೆ ಹತ್ರ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತೀವಿ. ಯಾಕಂದರೆ ನಾನು ಟೈಲರ್ ಆಗಿರೋದ್ರಿಂದ ಮನೇಲಿ ಬಟ್ಟೆ ಹೊಲಿಯೋದ್ರಿಂದ ನನಗೆ ಲಲಿತ ಸಹಸ್ರನಾಮ ಓದುವಾಗ ಯಾರಾದರೂ ಕಸ್ಟಮರ್ ಬರ್ತಾರೆ, ಅವರು ಮತ್ತೆ ನಾನು ಎದ್ದು ಪೂಜೆ ಟೈಮಲ್ಲಿ ಎದ್ದು ಕೂತು ಮಾಡಬೇಕಾಗತ್ತೆ. ಆದ್ದರಿಂದ ನಾನು ಲಲಿತ ಸಹಸ್ರನಾಮನ ಹಾಗೆಯೇ ಫೋನಲ್ಲಿ ಹಾಕಿಬಿಟ್ಟು ಕೇಳ್ತಾ ಪೂಜೆ ಮಾಡ್ತೀನಿ. ಮಧ್ಯೆ ಕಸ್ಟಮರ್ ಬಂದರೂ ಏನೂ ಸಮಸ್ಯೆ ಆಗಲ್ಲ. ದಸರಾ ಪೂಜೆನ ನೀವು ಸಂಜೆ ಟೈಮಲ್ಲೂ ಸಹ ಮಾಡ್ಕೋಬೋದು. ನಾವು ಡ್ಯೂಟಿಗೆ ಹೋಗ್ತೀವಿ, ಕೆಲಸಕ್ಕೆ ಹೋಗ್ತೀವಿ ಅನ್ನೋರು ನೀವು ಬೆಳಗ್ಗೆನೇ ಬೇಗನೆ ಎದ್ಬಿಟ್ಟು ಪೂಜೆನ ಮಾಡಿಕೊಂಡು ಲಲಿತ ಸಹಸ್ರನಾಮ ಆಗಿರ್ಬೋದು, ಲಕ್ಷ್ಮೀ ಅಷ್ಟೋತ್ತರ ಆಗಿರ್ಬೋದು, ದುರ್ಗಾ ಅಷ್ಟೋತ್ತರ ಆಗಿರ್ಬೋದು, ಅಥವಾ ದುರ್ಗಾ ಪಾರಾಯಣ ಆಗಿರ್ಬೋದು, ಈ ರೀತಿ ನಿಮಗೆ ಲಕ್ಷ್ಮಿಗೆ ಸಂಬಂಧಪಟ್ಟಂಥ, ದುರ್ಗೆಗೆ ಸಂಬಂಧಪಟ್ಟಂಥ ಯಾವುದೇ ಸ್ತೋತ್ರವನ್ನು ಸಹಿತ ಹೇಳ್ಕೊಬೋದು. ನಿಮಗೆ ಮನಸ್ಸಿಗೆ ಇಷ್ಟ ಆಗೋ ರೀತಿ ಪೂಜೆ ಸಹಿತ ಮಾಡ್ಕೋಬೋದು. ನಾನು ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ವರ್ಷವೂ ಸಹಿತ ಹೋಗ್ತೀವಿ. ಅಲ್ಲಿ 6 ಗಂಟೆಯಿಂದ ಸ್ಟಾರ್ಟಾಗಿ 7:15 ಅಥವಾ 7:30 ತನಕ ಇರುತ್ತೆ. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ದೀಪ ಎಲ್ಲ ಹಚ್ಕೊಂಡು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ತೀವಿ. ಪ್ರತಿದಿನವೂ ಸಹಿತ ನವರಾತ್ರಿ ಪೂಜೆಯ ವೀಡಿಯೋಸ್ ಬರುತ್ತೆ, ಮಿಸ್ ಮಾಡದೆ ನೋಡಿ. ನೀವು ಸೋಮವಾರ ದಿನ ಪೂರ್ತಿ ದೇವರ ವಸ್ತುಗಳನ್ನೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಕಳಸನ ಪ್ರತಿಷ್ಠಾಪನೆ ಮಾಡಿ ಮತ್ತು ದೀಪಾರಾಧನೆ ಮಾಡೋರು ದೀಪನೂ ಸಹ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು, ನಾವು ದೇವಸ್ಥಾನಕ್ಕೆ ಲಕ್ಷ್ಮೀ ಮೂರ್ತಿ ಕಾಣ್ತಾ ಇದೆ ಅಲ್ವಾ, ಆ ಚಿಕ್ಕ ಲಕ್ಷ್ಮೀ ಮೂರ್ತಿನ ತಗೊಂಡೋಗ್ಬಿಟ್ಟು ಪೂಜೆ ಮಾಡ್ತೀನಿ. ಹಾಗೆ ನಿಮ್ಮ ಮನೇಲಿ ಲಕ್ಷ್ಮೀ ಮೂರ್ತಿ ಆಗಿರ್ಬೋದು ಅಥವಾ ಶ್ರೀಚಕ್ರ ಆಗಿರ್ಬೋದು, ಅಥವಾ ನೀವು ವೀಳ್ಯದೆಲೆ ಮೇಲೆ ಒಂದು ಅಡಿಕೆ ಅಥವಾ ಒಂದು ಗೋಲ್ಡ್ ಕಾಯಿನ್ ಇಟ್ಟು ಸಹಿತ ಲಕ್ಷ್ಮೀ ಅಷ್ಟೋತ್ತರನ ಹೇಳ್ಕೊಬೋದು ಅಥವಾ ಲಲಿತ ಸಹಸ್ರನಾಮನ ಹೇಳ್ಕೊಬೋದು. ಅಥವಾ ನಿಮಗೆ ಲಲಿತ ಸಹಸ್ರನಾಮ ಹೇಳೋಕ್ಕೆ ಬರಲ್ಲ ಅಂದರೆ ಫೋನಲ್ಲಿ ಹಾಕ್ಕೊಂಡು ಸಹಿತ ನೀವು ಮನಸ್ಸಲ್ಲಿ ಪಠನೆ ಮಾಡ್ಕೊಳ್ತಾ ಕುಂಕುಮಾರ್ಚನೆ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಅದನ್ನು ಸಹಿತ ಹೇಳ್ಕೊಳ್ತಾ ನೀವು ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಸಿಂಪಲ್ಲಾಗಿ ನಮಗೆ ಸಿಂಪಲ್ಲಾಗಿ ನಾವು ಮನೇಲೇ ಮಾಡ್ಕೊತೀವಿ ಅನ್ನೋರು 9 ದಿವಸನೂ ಸಹಿತ ಸಿಂಪಲ್ಲಾಗಿ ನೀವು ಮನೇಲಿ ದೇವರಿಗೆ ನೈವೇದ್ಯವನ್ನು ಇಟ್ಬಿಟ್ಟು ಪೂಜೆ ಮಾಡ್ಬೋದು. ಮೊದಲನೇ ದಿವಸ ಬಂದ್ಬಿಟ್ಟು ಬಿಳಿ ಬಣ್ಣ ಆಗಿರುತ್ತೆ ಶೈಲಪುತ್ರಿದು. ನೀವು ಬಿಳಿ ಹೂವನ್ನು ಇಡೋದಾಗಿರ್ಬೋದು, ಅಥವಾ ನೀವು ವೈಟ್ ಕಲರ್ ಅಂದರೆ ಹಾಲಿನ ಒಂದು ನೈವೇದ್ಯವನ್ನು ಇಡೋದಾಗಿರ್ಬೋದು. ಈ ರೀತಿ ಪೂಜೆ ಮಾಡ್ಕೋಬೋದು. ಹಾಗೆ ನವರಾತ್ರಿ 9 ದಿವಸನೂ ಸಹಿತ ಒಂದೊಂದು ಬಣ್ಣ ಇರುತ್ತೆ. ಆ ದಿವಸ ನೀವು ಅದೇ ಕಲರ್ ಸ್ವಲ್ಪ ಹೂವು ಸಿಕ್ಕಿದ್ರೆ ನಿಮಗೆ ಪೂಜೆಗೆ ಅನುಕೂಲ ಆಗುತ್ತೆ. ಆದಷ್ಟು ನೀವು ಪೂಜೆ ಎಲ್ಲ ಮುಗಿದ ಮೇಲೆ ನಿಮ್ಮ ಮನೆ ಹತ್ರ ದುರ್ಗೆ ದೇವಸ್ಥಾನ ಆಗಿರ್ಬೋದು ಅಥವಾ ಯಾವ ದೇವಸ್ಥಾನ ಇರುತ್ತೋ ಅಲ್ಲಿಗೆ ಒಂದ್ಸರಿ ಹೋಗಿ ಬನ್ನಿ. ತುಂಬಾ ವಿಶೇಷವಾದ ನವರಾತ್ರಿ 9 ದಿವಸ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುವಂತಹ ಒಂದು ನವರಾತ್ರಿಯ 9 ದಿವಸನೇ ಅನ್ಬೋದು. ನೀವು ಒಂದು ದಿವಸ ಮಾಡ್ಬೋದು, ಅಥವಾ 3 ದಿವಸ, ಅಥವಾ 5 ದಿವಸ, ಅಥವಾ 9 ದಿವಸನೂ ಮಾಡ್ಕೋಬೋದು. ನಿಮಗೆ ಮನಸ್ಸಿಗೆ ನೆಮ್ಮದಿ ಆಗೋ ರೀತಿ ಪೂಜೆನ ಮಾಡ್ಕೋಬೋದು. ನವರಾತ್ರಿ ಪೂಜೆ ಮಾಡುವಂಥವ್ರು ಪ್ರತಿದಿನವೂ ಒಂದೊಂದು ಕಲರ್ ಸ್ಯಾರಿಯನ್ನು ಹಾಕ್ಕೊಂಡು ನೀವು ಮತ್ತು ಅದೇ ಕಲರ್ ಹೂವುಗಳು ಸಿಕ್ಕರೂ ಸಹಿತ ನೀವು ದೇವರಿಗೆ ಅರ್ಪಿಸ್ಬೋದು. ಅದು ಯಾವ್ದ್ಯಾವ್ದು ಬಣ್ಣ ಅಂತ ಹೇಳ್ತೀನಿ. ಮೊದಲನೇ ದಿವಸ ಬಿಳಿ ಬಣ್ಣ, ಎರಡನೇ ದಿವಸ ಕೆಂಪು ಬಣ್ಣ, ಮೂರನೇ ದಿವಸ ರಾಯಲ್ ಬ್ಲೂ, ನಾಲ್ಕನೇ ದಿವಸ ಯೆಲ್ಲೋ ಕಲರ್, ಹಾಗೆ ಐದನೇ ದಿವಸ ಗ್ರೀನ್ ಕಲರ್, ಆರನೇ ದಿವಸ ಗ್ರೇ ಕಲರ್, ಏಳನೇ ದಿವಸ ಆರೆಂಜ್ ಕಲರ್, ಹಾಗೆ ಎಂಟನೇ ದಿವಸ ಪಿಕಾಕ್ ಗ್ರೀನ್, ಹಾಗೆ ಒಂಬತ್ತನೇ ದಿವಸ ಪಿಂಕು, ನೆಕ್ಸ್ಟ್ ಲಾಸ್ಟ್ ಡೇ ಬಂದುಬಿಟ್ಟು ಪರ್ಪಲ್ ಆಗಿರುತ್ತೆ. ನಾವು ಹಿಂದಿನ ವರ್ಷ, ಅದರ ಹಿಂದಿನ ವರ್ಷ ಎಲ್ಲ ವಿಜಯವಾಣಿ, ವಿಜಯ ಕರ್ನಾಟಕದಲ್ಲೆಲ್ಲ ಅದೇ ಕಲರ್ ಸ್ಯಾರಿನ ಹಾಕ್ಕೊಂಡು ಫೋಟೋ ಕಳಿಸೋ ಒಂದು ಬಂದಿತ್ತು. ಅದು ಚೆನ್ನಾಗಿತ್ತು. ನಾವು ಪ್ರತಿದಿನ ಬೆಳಗ್ಗೆ ಎದ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಅದೇ ಕಲರ್ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡಿಬಿಟ್ಟು ಮತ್ತು ಫೋಟೋನ 10 ಗಂಟೆ ಒಳಗೆ ಕಳಿಸೋದಿರ್ತಿತ್ತು. ನಾವೆಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿಬಿಟ್ಟು ಆ ಕಲರ್ ಸ್ಯಾರಿನ ಒಂದೇ ಥರ ಹಾಕ್ಕೊಂಡು ಕಳಿಸ್ತಿದ್ವಿ. ನೆಕ್ಸ್ಟ್ ಡೇ ಆ ಫೋಟೋ ಬಂತ, ನಮ್ಮದು ಫೋಟೋ ಬಂದಿದೆಯಾ ಪೇಪರಲ್ಲಿ ಅಂತೇಳ್ಬಿಟ್ಟು ನೋಡೋ ಒಂದು ಕುತೂಹಲ ಎಷ್ಟು ಚೆನ್ನಾಗಿರುತ್ತಲ್ವ. ಅದೇ ರೀತಿಯೇ ಒಂಥರ ಖುಷಿಯಾಗಿತ್ತು. ಈ ವರ್ಷವೂ ಅದೇ ರೀತಿ ಇದ್ದರೆ ನೋಡಬೇಕು, ಫೋಟೋಸನ್ನು ಹಾಕಬೇಕು. ನೀವು ನೋಡ್ತಾ ಇದ್ದೀರಲ್ವ. ಮತ್ತು ತಪ್ಪದೇ ನವರಾತ್ರಿಯಲ್ಲಿ ನಿಮಗೆ ಏನೂ ಸಹಿತ ನನಗೆ ಸಿಂಪಲಾಗಿ ಪೂಜೆ ಮಾಡ್ಕೊಳ್ತೀನಿ, ಡ್ಯೂಟಿ ಹೋಗ್ತೀನಿ, ಮನೇಲಿ ಫ್ರೀ ಇರೋದಿಲ್ಲ, ಏನು ಮಾಡೋದು ಅಂತ ಅನಿಸಿದ್ರೆ ನಿಮಗೆ ಅಟ್ಲೀಸ್ಟ್ ನೀವು ಸರ್ವಮಂಗಳೇ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತೇಳ್ಬಿಟ್ಟು ನೀವು ಹೇಳ್ಕೊಂಡು ತುಪ್ಪದ ದೀಪನ ಹಚ್ಬಿಟ್ಟು ನಿಮ್ಮ ಮನಸ್ಸಲ್ಲಿರೋದನ್ನು ಕೋರಿಕೆ ಮಾಡಿಕೊಂಡ್ರೆ ನಿಜವಾಗ್ಲೂ ನಿಮಗೆ ನವರಾತ್ರಿಯಲ್ಲಿ ಒಳ್ಳೆಯ ಒಂದು ಫಲ ಸಿಗತ್ತೆ ಅಂತ ಹೇಳ್ಬೋದು. ತುಪ್ಪದ ದೀಪನ ನೀವು ಕಡಲೆ ಬತ್ತಿ ಅಂತ ಸಿಗತ್ತೆ ಅಂಗಡಿಗಳಲ್ಲಿ, ಅದನ್ನು ತಂದುಬಿಟ್ಟು ನೀವು ತುಪ್ಪನ ಒಂದು ಸತಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಪ್ರತಿದಿನ ಎರಡೆರಡು ಬತ್ತಿಯಿಂದ ನೀವು ದೀಪವನ್ನು ಹಚ್ಬೋದು. ಹಾಗೆಯೇ ನಿಮಗೆ ಸಾಧ್ಯ ಆದರೆ ಅಟ್ಲೀಸ್ಟ್ ಒಂದು ದಿವಸ ಆದರೂ ಭಾನುವಾರ ನವರಾತ್ರಿಯಲ್ಲಿ ಒಂದು ದಿವಸ ಬರುತ್ತೆ ಅಂದರೆ ಅವತ್ತು ರಜೆ ಇರುತ್ತೆ, ಆಫೀಸಿಗಾಗಿರ್ಬೋದು, ಡ್ಯೂಟಿಗಳಿಗಾಗಿರ್ಬೋದು, ನೀವು ಪೂಜೆನ ಮಾಡ್ಕೊಳ್ಳಿ, ತುಂಬಾ ಒಂದು ಒಳ್ಳೇದಿರುತ್ತೆ. ಹಾಗೆ ನಿಮಗೆ ಆ ದಿನ ಒಂದು ಯಾವ ನೈವೇದ್ಯ ಬೇಕೋ ಅದನ್ನ ಇಟ್ಬಿಟ್ಟು ನೀವು ಪೂಜೆನ ಮಾಡಿಕೊಂಡ್ರೆ ತುಂಬ ಒಳ್ಳೇದಿರುತ್ತೆ. ನೀವು ನೋಡ್ತಾ ಇರ್ಬೋದು ಶ್ರೀಚಕ್ರ. ಶ್ರೀಚಕ್ರ ಇದ್ದರೆ ನಿಮ್ಮ ಮನೆಯಲ್ಲಿ ತಪ್ಪದೇನೆ ಇಟ್ಬಿಟ್ಟು ಪೂಜೆನ ಮಾಡ್ಕೊಳ್ಳಿ, ತುಂಬ ಒಳ್ಳೇದಿದೆ. ಹಾಗೆಯೇ ಕುಂಕುಮಾರ್ಚನೆ ಮಾಡ್ಕೊಬೋದು ನವರಾತ್ರಿಯಲ್ಲಿ. ಮತ್ತು ನಿಮ್ಮ ಟೈಮಿಂಗ್ಸ್ ನೋಡಿಕೊಂಡು ನೀವು ಪೂಜೆಗಳನ್ನು ಮಾಡ್ಕೊಳ್ಳಿ. ಬೆಳಗ್ಗೆ ಅಥವಾ ಸಂಜೆ ಯಾವ ಟೈಮಿಗಾದರೂ ಮಾಡ್ಕೊಬೋದು. ಹಾಗೆಯೇ ಇನ್ನು ನೆಕ್ಸ್ಟ್ ಬರೋವಂಥ ವೀಡಿಯೋಸ್ಗಳಲ್ಲಿ 9 ದಿವಸ ನವರಾತ್ರಿ ಪೂಜೆ ವೀಡಿಯೋಸ್ ಇರುತ್ತೆ, ಯಾವ ರೀತಿ ಪೂಜೆಗಳನ್ನು ಮಾಡ್ಕೊಬೇಕು ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.